ನೋಡಿ ಹೇಗೆ ನೋಡ್ತಿದ್ದಾಳೆ ಅಂತ ನಮ್ಮ ಸಿರಿ ನೋಡ್ತಾ ಇದ್ದಾಳೆ ಎಲ್ಲ ಕಡೆ. ನೋಡಿ ನೋಡಿ.
ನನ್ನ ಮನೆ ಟೈಮಲ್ಲಿ ಕರ್ಕೊಬಂದು ನಿದ್ದೆ ಮಾಡ್ತಿದ್ದೆ ನಾನು ಅನ್ಕೊಂಡು.
ನಾನು ನಿದ್ದೆ ಮಾಡ್ತಿದ್ದೆ, ನಿದ್ದೆ ಮಾಡ್ತಿದ್ದವಳನ್ನ ಕರ್ಕೊಂಡು ಹೋಗ್ತಾವ್ರೆ ಎಲ್ಗೋ ಅಂತ ನೋಡ್ತಾವಳೆ ನೋಡಿ, ಎಲ್ಲ ಕಡೆ ನೋಡ್ತಾ ಇದ್ದಾಳೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಮೈಸೂರಿನಲ್ಲಿ ಬ್ಲೌಸ್ ವರ್ಕ್ ಮಾಡಿಸೋದಕ್ಕೆ ಅಂತೇಳಿ ಹೋಗಿದ್ದು. ಹಾಗೆಯೇ ಸ್ವಲ್ಪ ಬೇರೆ ಬೇರೆ ಪರ್ಸ್ನಲ್ ಕೆಲಸಗಳಿತ್ತು, ಸ್ವಲ್ಪ Shopping ಮಾಡೋದಿತ್ತು ಅಂತೇಳಿ ಮೈಸೂರಿಗೆ ಸಿರಿನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ವಿ. ಪಾರುನ ಮನೆಯಲ್ಲೇ ಬಿಟ್ಟು ಹೋಗಿದ್ವಿ. ನಂದು ಎರಡು ಸ್ಯಾರಿ ಬ್ಲೌಸ್ಗಳಿತ್ತು, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಿದ್ದೆ. ಅದಿನ್ನೂ ವರ್ಕ್ ಮಾಡಿಸಿರ್ಲಿಲ್ಲ. ವರ್ಕ್ ಮಾಡೋದಕ್ಕೆ ಅಂತೇಳಿ ಅಲ್ಲಿ ಹೋಗಿ ವರ್ಕ್ ಮಾಡೋದಕ್ಕೆ ಶಾಪಿಗೆ ಕೊಟ್ಬಿಟ್ಟು ಅಲ್ಲಿಂದ ನಾನು ಒಂದು ಜ್ಯುವೆಲ್ರಿ ಶಾಪಿಗೆ ಹೋಗಬೇಕಿತ್ತು. ಇಲ್ಲಿ ಯಾರೋ ಬೇರೆಯವ್ರು ತೊಗೊಂಡಿದ್ರು ಈ ಸರನ. ಈ ಡಿಸೈನು ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದರೂ ಯೂಸ್ಫುಲ್ ಆಗುತ್ತೇನೋ ಅಂತೇಳಿ ಈ ವಿಡಿಯೋನ ನಾನಲ್ಲಿ ಮಾಡ್ಕೊಂಡಿರ್ತೀನಿ. ನಾನು ಇದನ್ನು ತೊಗೊಳ್ಳಿಲ್ಲ, ಸಿಂಪಲ್ಲಾಗೊಂದು ಸರ ಬೇಕಿತ್ತು. ಹಾಗಾಗಿ ನಾನು ನೋಡಿ ಇದೇನೋ ಪಿಕ್ ಹಾಕಿದ್ದೀನಿ. ಈ ಸರನ ನಾನು ತೊಗೊಂಡೆ. ನಾನಲ್ಲಿ ನನಗೆ ಇಷ್ಟ ಆಯಿತು. ಗುಂಡ್ಗಳು ತೊಗೋಬೇಕಿತ್ತು, ಗುಂಡ್ಗಳು ತೊಗೊಂಡೆ. ಅಲ್ಲೇನೇ ಹೆಣಿತಾ ಇರ್ತಾರೆ, ಅವ್ರ ಹತ್ರ ಈ ಥರ ಪೋಣ್ಸಿಸ್ಕೊಂಡು ಬಂದು ಮತ್ತೆ ನೆಕ್ಸ್ಟು ನಾನು ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಸ್ಪಿಟಲಿಗೆ ಟೈಮ್ ಆಯಿತು ಅಂತೇಳಿ ಹಾಸ್ಪಿಟಲ್ ಹತ್ರ ಹೊರಟ್ವಿ. ಹಾಸ್ಪಿಟ್ಲ್ ಹತ್ರಕ್ಕೆ ಹೋಗಬೇಕಾದ್ರೆ ಒಂದು ಇದು ದೇವ್ರದ್ದು ಮೆರವಣಿಗೆ ಹೋಗ್ತಾ ಇತ್ತು. ಹಾಗೇನೆ ಅಲ್ಲೂ ನಮಸ್ಕಾರ ಮಾಡ್ಕೊಂಡು ಹೂ ಕೊಟ್ಟರು. ಹಾಸ್ಪಿಟ್ಲ್ ಹತ್ರ ಹೋದ್ವಿ. ಹಾಸ್ಪಿಟ್ಲಲ್ಲಿ ಡಾಕ್ಟರ್ ನನಗೆ ಸಿಗಲಿಲ್ಲ. ಸರಿ, ಅಲ್ಲಿಂದ ಮೈಸೂರಿಗೆ ಬಂದಮೇಲೆ ನಾನು ಯಾವಾಗೆ ಬಂದ್ರೂ ರಾಯರ ಮಠಕ್ಕೆ ಹೋಗೋದು ಪದ್ಧತಿ. ಹಾಗೇನೆ ಅವತ್ತು ರಾಯರ ಮಠಕ್ಕೆ ಅಂತೇಳಿ ಹೋದ್ವಿ. ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಆಲ್ರೆಡಿ ಸಂಜೆಗೆ ಅಂತೇಳಿ ಅವರು, ಅಂದರೆ ನಾನು ಸ್ಯಾಟರ್ಡೇ ಹೋಗಿದ್ದಿದ್ದು, ಸ್ಯಾಟರ್ಡೇ ಹೋಗಿದ್ರಿಂದ ಸಂಜೆ ಪೂಜೆಗೆ ಅಂತೇಳ್ಬಿಟ್ಟು ಒಬ್ಬ ಪ್ರಹ್ಲಾದ ರಾಯರಿಗೆ ಉಯ್ಯಾಲೆನಲ್ಲಿಟ್ಟು ಪೂಜೆನ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ನಾವು ಅಲ್ಲಿವರೆಗೂ ಇರೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ಪಾರುನ ಬಿಟ್ಟು ಹೋಗಿದ್ದಿದ್ರಿಂದ ನಾವು ವಾಪಸ್ ಬರಲೇಬೇಕಿತ್ತು. ಆ ಕಾರಣಕ್ಕೋಸ್ಕರ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಮೈಸೂರು ಲೈಟ್ ಅಂತೂ ಹಾಕಿರ್ತಾರೆ ಅರಮನೆಯಲ್ಲಿ, ಅದು ನೋಡೋದೇ ಒಂದು ಅಂದ ಇರುತ್ತೆ. ಲೈಟ್ ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ಈ ಅರಮನೆಯಲ್ಲಿ ಒಂದು ಫಂಕ್ಷನ್ ಕೂಡ ಏನೋ ನಡೀತಾ ಇತ್ತು. ಅದು ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಅದು ಸಾಂಗ್ ಮ್ಯೂಟ್ ಮಾಡಿದ್ದೀನಿ.
ಅಪ್ಪ, ನನ್ನಲ್ಲಿ ಹೆಂಗ್ ಮಲ್ಗೈತೆ, ನನ್ನಲ್ಲಿ ಹೆಂಗ್ ಮಲ್ಗೈತೆ ನೋಡ್ರಪ್ಪ.
ಹಾಯ್ ನನ್ನುಲಿ ನನ್ನುಲಿ ಹುಲಿ ಹುಲಿ ಸಿರಿ ನೀನಾ? ಸಿರಿ ಶಿರಿ ನೀನಾ? ಶಿರಿ ನೀನಾ? ಬಗ್ಗಾರಿ ಬಾ, ಚುಚ್ಚಿಸ್ತೀನಿ ಬಾ ನಿನ್ಗೀಗ ಅನ್ಕೊಂಡು ಏ ಅಂತ ನೋಡಿ. ಅಲ್ಲೇ ಇರು, ಅಲ್ಲೇ ಇರು, ಬಿದೈತೀಯ. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು.
ನಾವು ಈಗ ಸಿರಿನ ಪೆಟ್ ಶಾಪಿಗೆ ಅಂತೇಳಿ ಕರ್ಕೊಂಡು ಹೋಗ್ತಾ ಇದ್ವಿ. ಅವಳಿಗೆ ವ್ಯಾಕ್ಸಿನ್ ಹಾಕ್ಸಿರ್ಲಿಲ್ಲ, ವ್ಯಾಕ್ಸಿನ್ ಹಾಕ್ಸ್ಬೇಕಿತ್ತು. ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಅಂತ ಕರ್ಕೊಂಡು ಹೋದ್ವಿ. ಅವಳು ಫಸ್ಟ್ ಟೈಮು ಅಲ್ಲಿ ನೋಡ್ತಾ ಇದ್ದಿದ್ದು. ಬೆಕ್ಕುಗಳು ಕರ್ಕೊಂಡು ಬಂದಿದ್ರು, ದೊಡ್ಡ ದೊಡ್ಡದು ನಾಯಿಗಳು ಎಲ್ಲ ಪೆಟ್ಸ್ಗಳು ತುಂಬ ಇತ್ತು. ಅದನ್ನೆಲ್ಲ ನೋಡಿ ಅವಳು ಏನೋ ಇಷ್ಟೊಂದು ಇದೆಯಲ್ಲ ಅಂತ ಗಾಬರಿ ಮಾಡ್ಕೊತಾ ಇದ್ಲು. ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದಾದಮೇಲೆ ಆಲ್ರೆಡಿ 10:15 ಆಗಿಬಿಟ್ಟಿತ್ತು. ನಾವು ಮನೆಯಿಂದ ಹೊರಟಾಗ್ಲೇ ಮಧ್ಯಾಹ್ನ 3:30 4 ಗಂಟೆ ಆಗಿತ್ತು ನಾವು ಮನೆ ಬಿಟ್ಟಾಗ. ಹಾಗಾಗಿ ಮನೆಗೆ ಬರೋ ಅಷ್ಟರೊಳಗಡೆ ಅಷ್ಟೊತ್ತಾಗ್ಬಿಟ್ಟಿತ್ತು. ಮತ್ತು ಅಲ್ಲಿ ನಾವು ಇಲ್ಲಿ ನಮಗೆ ಸೀಬೆ ಹಣ್ಣು ಸಿಗಲ್ಲ ಸರಿಯಾಗಿ, ಎಲ್ಲ ಒಂಥರ ಹಾಳಾದಂಗೆ ಇರುತ್ತೆ, ಫ್ರೆಶ್ ಸಿಗಲ್ಲ. ಹಾಗಾಗಿ ಮೈಸೂರಿಗೆ ಹೋದ್ನಲ್ಲ, ಸೀಬೆ ಹಣ್ಣು ನೋಡಿದೆ, ಸೀಬೆಹಣ್ಣು ಇಷ್ಟ ಆಯಿತು, ಸೀಬೆಕಾಯಿ ತೊಗೊಂಡೆ. ಯಾರಿಗೆಲ್ಲ ಸೀಬೆಹಣ್ಣು ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಮತ್ತು ಹಾಗೆಯೇ ಜೋಳನೂ ಕೂಡ ಸಿಗಲ್ಲ. ನಾನು ಮೈಸೂರಿಗೆ ಹೋದಾಗ್ಲೇ ಏನೊಂದನ್ನು ತೊಗೊಂಬರ್ಬೇಕು, ನಾವಿಲ್ಲಿ ಇರ್ತಕ್ಕಂಥ ಪ್ಲೇಸಲ್ಲಿ ಅಷ್ಟು ಸಿಗಲ್ಲ. ಹಾಗಾಗಿ ಜೋಳನೂ ತೊಗೊಂಡು ಬಂದೆ. ಹಾಗೆ ಪೂಜೆಗೆ ಇವಾಗ ಗಿಡಗಳನ್ನೆಲ್ಲ ಸ್ವಲ್ಪ ಪ್ರೂನ್ ಮಾಡಿಬಿಟ್ಟಿದ್ದೀನಿ. ಹೂಗಳು ಕಡಿಮೆ ಆಗಿದೆ, ಹೂಗಳು ಸಿಗ್ತಾ ಇಲ್ಲ ಪೂಜೆಗೆ. ಅಲ್ಲೊಂದು ಇಲ್ಲೊಂದು ಬರುತ್ತೆ, ಒಂದೊಂದು ದಿನ ಅಂತೂ ಸಿಗೋದೇ ಇಲ್ಲ. ಹಾಗಾಗಿ ರೋಸ್ ತೊಗೊಂಡು ಬರೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಮಾರ್ಕೆಟ್ಗೆ ಹೋಗಿ ರೋಸ್ ತೊಗೊಂಡು ಬಂದಿದ್ರು. ಅದು ಪನ್ನೀರ್ ರೋಸ್ ಕೊಟ್ಬಿಟ್ಟಿದ್ದಾರೆ, ಅವರಿಗೆ ಗೊತ್ತಾಗಿಲ್ಲ. ಅದು ಬೇಗ ಇಡೋದಕ್ಕೂ ಆಗಲ್ಲ, ಬೇಗ ಉದುರೋಗ್ಬಿಡುತ್ತೆ. ಮಿಕ್ಸ್ ರೋಸು, ಬೇರೆ ರೋಸೆಲ್ಲ ಸ್ವಲ್ಪ ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಅದರ ಪನ್ನೀರ್ ರೋಸ್ ಮಾತ್ರ ಅದು ಇಡೋದಕ್ಕಾಗಲ್ಲ, ಜಾಸ್ತಿ ದಿನ ಇಡೋದಕ್ಕಾಗಲ್ಲ. ಅದು ಹರಳಿತು ಅಂದರೆ ಅದು ಒಂದೇ ದಿನ ಅದ್ರದ್ದು ಅಷ್ಟರಲ್ಲಿ ಯೂಸ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲ್ಲ ಮುಡ್ಸಿದ್ರೂ ಕೂಡ ಎಲ್ಲ ದಳಗಳು ಕೆಳಗಡೆ ಬಿದ್ದೋಗ್ಬಿಟ್ಟಿರುತ್ತೆ. ಹಾಗಾಗಿ ಮಿಕ್ಸು ಅರ್ಧ ಕೆ ಜಿಯಷ್ಟು ನಾನು ಗುಲಾಬಿ ಹೂವನ್ನು ತರಿಸ್ಕೊಂಡಿದ್ದೆ. ಮತ್ತು ಹಾಗೆಯೇ ಸೀಬೆಕಾಯಿ ಜೋಳ ತಗೊಂಡಿದ್ದೆ. ಮನೆಯಲ್ಲೇ ಆಲ್ರೆಡಿ ಅಡುಗೆ ರೆಡಿ ಇತ್ತು. ಅಡುಗೆ ರೆಡಿ ಇದ್ದಿದ್ದರಿಂದ ಮತ್ತೆ ನನಗೆ ಅಡುಗೆ ಮಾಡುವಂಥ ರಿಸ್ಕ್ ಇರಲಿಲ್ಲ. ಹೊರಟಿದ್ದೆ ಲೇಟಾಗಿದ್ದರಿಂದ ಅಡುಗೆ ಮಾಡಿಟ್ಬಿಟ್ಟು ಹೊರಟೋಗಿದ್ದೆ. ಮತ್ತು ಇದು ಸಿರಿಗೆ ಅಂತೇಳಿ ವ್ಯಾಕ್ಸಿನ್ ಕಾರ್ಡನ್ನ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಅವಳ ಡೇಟ್ ಆಫ್ ಬರ್ತು ಪ್ರತಿಯೊಂದು ಯಾವಾಗ ವ್ಯಾಕ್ಸಿನ್ ಹಾಕ್ತೀವಿ, ಯಾವಾಗ ಹಾಕುವಾಗ ಯಾವ್ದು ಹಾಕಿರ್ತಾರೆ ಅದನ್ನು ಮೆನ್ಷನ್ ಮಾಡಿರ್ತಾರೆ.
ಫ್ರೆಂಡ್ಸ್, ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಮೈಸೂರಿಗೆ ಹೋಗ್ತಾ ಇದ್ದಿದ್ದು. ಅಲ್ಲಿಂದ ಒಂದಷ್ಟು ಐಟಮ್ಗಳನ್ನ ತೊಗೊಂಡು ಬಂದಿದ್ದೆ. ಅದ್ರದ್ದು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಎಲ್ರಿಗೂ ಆಸೆ ಇರುತ್ತಲ್ವ, ನಾನೇನು ತೊಗೊಂಡು ಬಂದಿದ್ದೆ ಅಂತೇಳಿ ನಿಮ್ಮ ಹತ್ರ ಹಂಚ್ಕೋಬೇಕಂತ ನನಗೂ ಆಸೆ ಇದೆ. ಹಾಗಾಗಿ ನಾನು ಏನೇನು ತೊಗೊಂಡು ಬಂದೆ ಅಂತ ಹೇಳಿ ಇವತ್ತು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಆ್ಯಕ್ಚುಲಿ ಪಿಂಗಾಣಿ ಐಟಮ್ ಬೇಕಿತ್ತು. ಸಾಲ್ಟ್ದು ಪಿಂಗಾಣಿ ಬಾಕ್ಸು ಒಡೆದೋಗಿತ್ತು, ಅದನ್ನು ತೊಗೊಂಡೋಣ ಅಂತೇಳಿ ಒಂದು ಬಜಾರಿತ್ತು, ಅಲ್ಲಿ ಹೋದೆ. ಹೋದ್ಮೇಲೆ ಒಂದು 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 ಅಂತೇಳಿ ಇಷ್ಟೆಲ್ಲ ತೊಗೊಂಡೆ. ನಮ್ಮನೇಲಿ ಇದ್ದಿದ್ದು ನಾನು ಮೀಶೋಯಿಂದ ತರಿಸಿದ್ದೆ. ಅದು ಇಷ್ಟು ನಿಜ ಗಟ್ಟಿ ಇರಲಿಲ್ಲ. ಇದು ತುಂಬ ಚೆನ್ನಾಗಿದೆ ಮತ್ತು ಗಟ್ಟಿನೂ ಇದೆ, ಮತ್ತು ಇದು ಕೂಡ ದೊಡ್ಡದು ಕೂಡ ಇದೆ. ಇತ್ತೀಚೆಗಷ್ಟೇ ನಾನು ಮೀಶೋದು ಶಾಪಿಂಗ್ಸು ಇದರಲ್ಲಿ ಹಾಕಿದ್ದೆ, ಅದರಲ್ಲಿ ತೊಗೊಂಡು ಬಂದಿದ್ದೆ. ಬಟ್ ಹಿಂಗೆ ಎತ್ತುವಾಗ್ಲೂ ಇಲ್ಲಿ ಅಂದರೆ ಹಿಂಗೆ ಹಿಂಗೆ ಶೇಕ್ ಆಗ್ತಾಯಿತ್ತು. ಬಟ್ ಇದು ತುಂಬ ಗಟ್ಟಿಗಿದೆ ಮತ್ತು ಇದು ಸ್ವಲ್ಪ ದೊಡ್ಡದಾಯಿತು ಅನ್ನಿಸ್ತು. ಬಟ್ ಇದು ಕ್ವಾಲಿಟಿನೂ ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದಕ್ಕೆ 150 ರುಪೀಸ್ ಏನೋ ಕೊಟ್ಟೆ ನೋಡಿ, ಇಲ್ಲೇ ಬಿಲ್ಲಿದೆ. 150 ರುಪೀಸ್ ಕೊಟ್ವಿ. ಹಾಂ, ಇಲ್ಲಿದೆ ನೋಡಿ, 150 ರುಪೀಸು ಹಾಕಿದ್ವಿ, ಕೊಟ್ಟಿದ್ದು. 150 ರುಪೀಸ್ಗೆ it's okay, ಚೆನ್ನಾಗಿದೆ ಅಂತೇಳಿ ಇದೊಂದು ತೊಗೊಂಡು ಬಂದೆ. ಮತ್ತು ಹಾಗೆಯೇ ಇದೊಂದು ತೊಗೊಂಡೆ, ಇದು ಗಟ್ಟಿಗಿದೆ. ಇವಾಗ ಏನಾದರೂ ಅವಲಕ್ಕಿ ಒಗ್ಗರಣೆ ಏನಾದರೂ ಮಾಡಬೇಕು ಅಂದಾಗ, ಈಗ ಮಿಕ್ಸ್ಚರು ಕಡಲೆಕಾಯಿ ಬೀಜ ಏನಾದರೂ ಒಗ್ಗರಣೆ ಮಾಡಬೇಕು ಅಂದಾಗ ಎಣ್ಣೆಗೆ ಹಾಕಿದ್ರೆ ತೆಗಿಯೋದಕ್ಕೆ ಕಷ್ಟ ಆಗುತ್ತೆ. ಈ ಇದ್ರೊಳಗಡೆ ಹಾಕಿಬಿಟ್ಟು ಈ ಥರ ಎಣ್ಣೆ ಒಳಗಡೆ ಮುಳುಗ್ಸೋದಕ್ಕೆ ಚೆನ್ನಾಗಿದೆ. ಮತ್ತು ಹಿಡಿ ಕೂಡ ನೋಡಿ ಬಿಸಿ ಬರಲ್ಲ. ಇದು ವುಡ್ ಕೊಟ್ಟಿದ್ದಾರೆ, ಇದು ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಗಟ್ಟಿಗಿದೆ. 140 ರುಪೀಸು ನೋಡಿ, ಇಲ್ಲೇ ಬಿಲ್ ಹಾಕಿದ್ದಾರೆ. 140 ರುಪೀಸ್ಗೆ ಇದೊಂದು ತೊಗೊಂಡು ಬಂದೆ. ನನಗಂತೂ ಏನೋ ಅದೊಂದೇ ತೊಗೊಳಕ್ಕೆ ಹೋಗಿದ್ದು, ಏನೂ ತೊಗೋಬಾರ್ದು, ಅದೊಂದೇ ತೊಗೊಬರ್ತೀನಿ ಅಂತ ಹೋದೆ. ಮತ್ತು ಫಸ್ಟ್ ಇದನ್ನು ತೊಗೊಂಡಿದ್ದೆ, ಒಂದೇ ಜಾಲರಿ ಇದ್ದಿದ್ದು, ಇನ್ನೊಂದಿರಲಿ ಈ ಥರದ್ದು, ಆಯಿಲ್ ಬೇಗ ಸೋರುತ್ತೆ, ಇದು ಹೋಲ್ಗಳೆಲ್ಲ ದೊಡ್ಡದಿದೆ ಅಂತೇಳಿ ಇದೊಂದು ತೊಗೊಂಡಿದ್ದೆ. ಇದು ಎಷ್ಟು 39 ರುಪೀಸೋ 49 ರುಪೀಸೋ, ಬಟ್ ಇಲ್ಲಿ ಬಿಲ್ ಹಾಕಿಲ್ಲ, ಮರ್ತೋಗಿದೆ. ಇದೊಂದು ತೊಗೊಂಡು ಬಂದೆ. ಹಾಂ ನೋಡಿ, ಇದನ್ನು ತೊಗೊಳೋದಕ್ಕೆ ಅಂತ ಹೋಗಿ ಎಷ್ಟೊಂದು ತೊಗೊಂಡು ಬಂದೆ. ಪ್ಯಾಕಿಂಗ್ ಚೆನ್ನಾಗಿ ಮಾಡಿಕೊಟ್ರು ನೋಡಿ. ಇದು ಸಾಲ್ಟ್ ಹಾಕೋದಕ್ಕೆ ಅಂತೇಳಿ ಇತ್ತು, ಹೋಗ್ಬಿಟ್ಟಿತ್ತು. ಹಾಗಾಗಿ ಇನ್ನೊಂದು ತೊಗೊಂಡು ಬರೋಣ ಅಂತ ಹೋದೆ. ಬಟ್ ಮೈಸೂರಲ್ಲಿ ವಿಚಾರಿಸಿದೆ, ಒಂದು ಹತ್ರ ಟೆರೇಷನ್ ಕಾಲೇಜ್ ಹತ್ರ ಇಟ್ಟಿರ್ತಾರೆ, ಅಲ್ಲಿ ವಿಚಾರಿಸಿದೆ, ಬಟ್ ಸಿಗಲಿಲ್ಲ. ಖಾಲಿಯಾಗಿದೆ ಅಂದರೂ ತುಂಬ ದೊಡ್ಡದು ಇತ್ತು. 100 ರುಪೀಸು, ಚೆನ್ನಾಗಿದೆ, ಇಷ್ಟ ಆಯಿತು. ಅದಕ್ಕೆ ಇದೊಂದು ತೊಗೊಂಡೆ. ಫ್ಲವರು ಎಲ್ಲ ಚೆನ್ನಾಗಿದೆ ನೋಡಿ. ಹಾಯ್ ಹಾಯ್, ಎಲ್ಲ ಹಿಂಗೆ ಹಿಂಗೆ ಕೆರ್ಕೊಳ್ಳೋದಕ್ಕೆ ಚೆನ್ನಾಗಿದೆ ನೋಡಿ. ಹೇಗಿದೆ, ಚೆನ್ನಾಗಿದೆಯಾ, ಹೇಗಿದೆ ಅಂತ ಹೇಳಿ. ಯಾರಿಗಾದರೂ ನಗು ಬಂದಿದ್ರೆ ಅದೇ ಥರ ಕಮೆಂಟನ್ನು ಹಾಕ್ರಪ್ಪ. ರುಪೀಸು, ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಗಟ್ಟಿಗಿದೆ, ಗಟ್ಟಿಗಿದೆ. ಇದೊಂದು 20 ರುಪೀಸು. ಇದು ಫಸ್ಟ್ ತೊಗೊಂಡೆ. ಆ್ಯಕ್ಚುಲಿ ಪಿಂಗಾಣಿ ತೊಗೊಳಕ್ಕೆ ಹೋದಾಗೆ ಫಸ್ಟ್ ಕಣ್ಣಿಗೆ ಬಿದ್ದಿದೆ ಇದೊಂದು.
ಇದೊಂದು ತೊಗೊಂಡು ಬಂದಿದ್ದೀನಿ. ಇದೊಂದು ತೊಗೊಂಡು ಆಮೇಲೆ ಅದು ಪಿಂಗಾಣಿ ಬಿಟ್ಟು ಉಳ್ದಿದ್ದೆಲ್ಲ ಹುಡುಕ್ತಿದ್ದೆ, ಹುಡುಕಿ ಎಲ್ಲ ತೊಗೊಂಬಂದಿದ್ದೀನಿ. ಇದೊಂದು ತೊಗೊಂಡು ಬಂದೆ. ನನಗಂತೂ ತುಂಬ ನಗು ಬರ್ತಾಯಿದೆ. ಮತ್ತು ಇದು ಅಷ್ಟೇ, ಈ ಥರದ್ದು ಕೂಡ ನಾನು ತೊಗೊಂಡೇ ಇರಲಿಲ್ಲ. ಒಂದಕ್ಕೆ 39 ರುಪೀಸು, ಡೈನಿಂಗ್ ಟೇಬಲ್ ಮೇಲೆಲ್ಲ ಇಡೋದಕ್ಕೆ. ನಾವು ಚಿಕ್ಕ ಚಿಕ್ಕದೇ ಅಲ್ಲ ಕುಕ್ಕಿಂಗ್ ಎಲ್ಲ ಮಾಡೋದು, ಸಾಕಾಗತ್ತೆ. ಏನು ದೊಡ್ಡ ಐಟಮ್ನು ಏನು ಇಡ್ಬೋದು, ಏನು ತೊಂದರೆ ಏನಿಲ್ಲ. ಒಂದಕ್ಕೆ 39 ರುಪೀಸ್, 39 ರುಪೀಸು. ಇದೊಂದು ತೊಗೊಂಡ್ವಿ. ಮತ್ತು ಇದೊಂದು ಸ್ಪೂನ್ ಸ್ಟ್ಯಾಂಡ್ ತೊಗೊಂಡೆ. ಚೆನ್ನಾಗಿದೆ, ಗಟ್ಟಿಗಿದೆ, ಏನು ಆ ಥರ ಈ ಥರ ಟೊಳ್ಳು ಆ ಥರ ಏನಿಲ್ಲ. ಸ್ಪೂನಾದರೂ ಹಾಕ್ಬೋದು, ಇಲ್ಲ ಅಂದರೆ ಚಾಕುಗಳನ್ನಾದರೂ ಹಾಕಿಡ್ಬೋದು. ಇದು ಅಷ್ಟೇ ತುಂಬ ಗಟ್ಟಿಗಿದೆ, ಹಾಗಾಗಿ ಇದೊಂದು ತೊಗೊಂಡೆ. 79 ರುಪೀಸ್ ಇದು, 79 ರುಪೀಸ್ಗೆ ಇದೊಂದು. ಮತ್ತು ಇದೊಂದು ಸಿಸರ್ ತೊಗೊಂಡೆ. ತುಂಬ ವರ್ಷ ಆಗಿತ್ತು ಸಿಸರ್ಗಳು ತೊಗೊಂಡು, ಆಗಲೇ 10-12 ವರ್ಷದ ಮೇಲೆ ಆಗಿತ್ತು ನಾನು ಸಿಸರ್ ತೊಗೊಂಡಿದ್ದು. ಹಂಗಾಗಿ ಸಿಸರ್ ಕೂಡ ಹೋಗಿತ್ತು, ಹಾಲು ಕಟ್ ಮಾಡೋದು ಎಲ್ಲಕ್ಕೆ ಯೂಸ್ ಆಗತ್ತೆ ಅಂತೇಳಿ ಇದೊಂದು ತೊಗೊಳ್ತಾ ತೊಗೊಳ್ತಾ ಸ್ವಲ್ಪ ದೊಡ್ಡದೇ ತೊಗೊಂಡೆ. ಯಾಕೆಂದರೆ ದಿನಸಿ ಐಟಮ್ಗಳು ತೊಗೊಂಡು ಬಂದಾಗಲೂ ಕೂಡ ಆ ದಿನಸಿ ಐಟಮ್ನು ಕೂಡ ಬಾಕ್ಸ್ಗೆ ಹಾಕೋದಕ್ಕೆ ಕಟ್ ಮಾಡ್ತಿರ್ತೀವಲ್ವ, ಅದು ತುಂಬ ಚಿಕ್ಕದು ತೊಗೊಂಡಾಗ ಒಂದೊಂದ್ಸಲಿ ಕೆಲಸ ಮಾಡಲ್ಲ, ತುಂಬ ದಿನ ಆಯಿತು ಅಂದರೆ ಅಂದ್ಬಿಟ್ಟು ಅದಕ್ಕೆ ಇದೊಂದು ತೊಗೊಂಡೆ. ಇದು 110 ರುಪೀಸು, 110 ರೂಪಾಯಿ ಇದು ಸಿಸರ್ಗೆ. ಮತ್ತು ಹಾಗೆ ಆಲೂಗಡ್ಡೆ ಸ್ಲೈಸ್ ಮಾಡೋದಕ್ಕೆ ಅಂತೇಳಿ ಸ್ಲೈಸ್ ಇರಲಿಲ್ಲ, ಅಂದರೆ ನಮ್ಮನೇಲಿ ಒಟ್ಟಿಗೆ ಕೊಬ್ಬರಿ ತುರಿಯೋದು ಎಲ್ಲ ಇತ್ತು, ಬಟ್ ಅದರಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ. ಅದಕ್ಕೆ ಇದೊಂದು ತೊಗೊಂಡೆ. ಇದು 100 ರುಪೀಸು. ಇದೊಂದು 100 ರುಪೀಸ್ ಇಲ್ಲ ಹಾಕಿದ್ದಾರೆ, 100 ರುಪೀಸ್ ಇದಕ್ಕೆ. ಬರೀ ಇದು ಆಲೂಗಡ್ಡೆ ಕಟ್ ಮಾಡೋದು, ಸೌತೆಕಾಯಿ ಕಟ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ಇದೊಂದು ಸ್ಲೈಸ್ ಮಾಡೋಕ್ಕೆ ಅಂತೇಳಿ ಇದೊಂದು ತೊಗೊಂಡೆ, 100 ರುಪೀಸು. ಮತ್ತು ಪುಟಾಣಿದೊಂದು ಸೌಟ್ ತೊಗೊಂಡೆ, ಏಕೆಂದರೆ ಕುಕ್ಕಿಂಗ್ ವಿಡಿಯೋ ಎಲ್ಲ ಮಾಡ್ತಾ ಇರ್ತೀನಿ, ಆವಾಗ ಗ್ರೇವಿ ಎಲ್ಲ ಹಾಕೋದಕ್ಕೆ ಬೇಕಾಗತ್ತೆ ಅಂತೇಳಿ ಇದೊಂದು ತೊಗೊಂಡೆ. ನಾನು ಹಾಗೂ ಒಂದು ವಿಶಾಲ್ ಮಾರ್ಟ್ಗೆಲ್ಲ ಹೋಗೋಣ ಅಂದ್ಕೊಂಡೆ, ತುಂಬ ಕಡೆ ಹೋಗಬೇಕಾಗಿ ಬಂತು, ಹಾಸ್ಪಿಟಲ್ಲು ಅದು ಇದು ಅಂತೇಳಿ ಆಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಹಾಗಾಗಿ ಬರ್ತಾಯಿದ್ವಿ. ಬರಬೇಕಾದ್ರೆ ನೋಡಿ ಒಂದು ಪಿಂಗಾಣಿದೊಂದು ತೊಗೊಂಡು ಬಂದ್ಬಿಡೋಣ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಸಾಲ್ಟನ್ನು ಇಡಬಾರ್ದು, ಆ ಕಾರಣಕ್ಕೋಸ್ಕರ ತೊಗೊಳ್ಳೋಣ ಅಂತ ಹೋಗಿ ಇಷ್ಟೆಲ್ಲ ಶಾಪಿಂಗ್ ಆಗಿದೆ. ಇದು 39 ರುಪೀಸು. ಮತ್ತು ಹಾಗೆ ಸಿಮಿಗಳನ್ನ ತೊಗೊಂಡೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಸಿಮಿಗಳು ಸಿಕ್ತು 100 ರುಪೀಸ್ಗೆ ನೋಡಿ 3 ಸಿಕ್ಕಿದೆ.
ಒಂದೊಂದಕ್ಕೇ ನಾನು ಮೀಶೋಯಿಂದನೂ ತರಿಸಿದ್ದೆ, ಬಟ್ ಅಷ್ಟು ಕ್ವಾಲಿಟಿ ಇರಲಿಲ್ಲ. ಇದು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಇದೆ, ಎಕ್ಸ್ಪೆಂಡಬಲ್ ಕೂಡ ಇದೆ, ಮತ್ತು ಸ್ವಲ್ಪ ಕಾಟನ್ ಟೈಪಲ್ಲೇ ಇದೆ. ಹಾಗಾಗಿ 100 ರುಪೀಸ್ಗೆ 3 ಸಿಕ್ತು. ಹಾಗಾಗಿ ಇದೊಂದು ತೊಗೊಂಡೆ. ಆಮೇಲೆ ಹಾಗೆ ನೈಟ್ ಪ್ಯಾಂಟ್ಗಳು ತೊಗೊಂಡು ಬಂದ್ವಿ, 2 ನೈಟ್ ಪ್ಯಾಂಟು. ಸಾರಿ, ಇದಕ್ಕೆ ರೇಟ್ ಗೊತ್ತಿಲ್ಲ ನನಗೆ, ಮರ್ತೋಯ್ತು. ನೈಟ್ ಪ್ಯಾಂಟ್ಗಳೆರಡು ತೊಗೊಂಡ್ವಿ. ಮತ್ತು ಹಾಗೆ ಹಸ್ಬೆಂಡು ಶೂಸ್ ತೊಗೊಂಡ್ರು. ಇದೂ ಸಾರಿ ನನಗೆ ರೇಟ್ ಗೊತ್ತಿಲ್ಲ, ಇದೂ ರೇಟ್ ಮಿಸ್ ಆಗಿದೆ, ರೇಟ್ ನೆನಪಿಲ್ಲ ಇದು. ಮತ್ತು ಹಾಗೆಯೇ ನನಗೆ ಪಾಟ್ ಬೇಕಿತ್ತು, ಪಾಟ್ ತೊಗೊಂಡೆ. ಇದು 50 ರುಪೀಸು. ಇದು ಕೂಡ ಪಾಟ್ ತೊಗೊಂಡು ಬಂದೆ. ಚೆನ್ನಾಗಿದೆ ಎಲ್ಲನೂ, ಏನು ಅನ್ನಿಸ್ಲಿಲ್ಲ. ಆಮೇಲೆ ಇದು ಸ್ವಲ್ಪ ಎಷ್ಟಿದು 15 ರೂಪಾಯಿನೋ ಏನೋ, ಸಿಂಕು ಎಲ್ಲ ಗಲೀಜಾಗಿರುತ್ತಲ್ಲ, ಅದು ಈ ಥರದೇ ಚೆಂದ ಉಜ್ಜೋದಕ್ಕೆ ಅಂತೇಳಿ ಈ ಥರದ್ದೊಂದೆರಡು ತೊಗೊಂಡೆ, ಕ್ಲೀನ್ ಮಾಡೋದಕ್ಕೆ ಅಂತೇಳಿ. ಇದಿಷ್ಟು Shopping ಮಾಡ್ಕೊಂಡು ಬಂದಿದ್ದು. ಯಾರಿಗೆ ಇವೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ದಯವಿಟ್ಟು ಯಾರ ವಿಡಿಯೋನೂ ನನಗೆ ನೋಡೋದಕ್ಕಾಗ್ತಾಯಿಲ್ಲ. 1 ಮಂತು ಸ್ವಲ್ಪ ನನಗೆ ರೆಸ್ಟ್ ಬೇಕು, ಸ್ವಲ್ಪ ಹುಷಾರಿಲ್ಲದ ಕಾರಣ. ಖಂಡಿತ ನಿಮಗೆ ಇಷ್ಟ ಇದ್ದು ಸಪೋರ್ಟ್ ಮಾಡೋ ಅಂಥ ಮನಸ್ಸಿತ್ತು ಅಂದರೆ ವಿಡಿಯೋ ನೋಡಿ ಕಮೆಂಟನ್ನು ಹಾಕಿರಿ. ಯಾರು ನನ್ನ ವಿಡಿಯೋ ನೋಡಿ ಕಮೆಂಟ್ ಹಾಕಿರ್ತೀರ ಅವ್ರ ವಿಡಿಯೋ ಮೇಲೆ ನಾನು ಬಂದು ನಿಮ್ಮೆಲ್ಲ ವಿಡಿಯೋಗಳನ್ನೂ ಖಂಡಿತ ನಾನು ನೋಡಿ ಸಪೋರ್ಟ್ ಮಾಡ್ತೀನಿ. ನಿಮ್ಗೆ ಮನಸ್ಸಿತ್ತು ಅಂದರೆ ಮಾಡ್ಬೋದು, ಇದರಲ್ಲೇನೂ ಫೋರ್ಸ್ ಇಲ್ಲ, ಇರೋದನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ತುಂಬ ಅಂದರೆ ತುಂಬಾ ಹುಷಾರಿಲ್ಲ, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಷ್ಟ ಆಯಿತು ಅಂದರೆ ಖಂಡಿತ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಖಂಡಿತ ನಾನು 1 ಮಂತ್ ಬಿಟ್ಟು ನಿಮ್ಮೆಲ್ಲ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತೀನಿ. ನನಗೆ ಹುಷಾರಿಲ್ಲ ಅನ್ನೋದನ್ನು ಕೂಡ ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ. ನಾನು ಯಾವಾಗ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಿ, ನನಗೆ ಏನಾಗಿದೆ ಅಂಥೇಳಿ ವಿತ್ ರಿಪೋರ್ಟ್ ಸಮೇತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಹೇಳ್ತೀನಿ ನಿಮಗೆ. ಇಷ್ಟೇ ಫ್ರೆಂಡ್ಸ್. ಓಕೆ, ವಿಡಿಯೋ ನೋಡಿದಾದಮೇಲೆ ಹಾಗೆ ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ thank you for watching. Bye bye, take care. ಮತ್ತು ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಕೇಳ್ಕೊಳ್ತಾ ಬಾಯ್.